ಓಂ ಗುರುಭ್ಯೋ ನಮಃ. ಸಮಸ್ತ Guru Marga ವಾಹಿನಿ ವೀಕ್ಷಕ ಬಂಧುಗಳಿಗೆ ಶಿವಾನಂದ ಜೋಶಿಯ ನಮಸ್ಕಾರಗಳು. ವೀಕ್ಷಕರೇ, ಇವತ್ತಿನ ದಿವಸ ವರ್ಷ ಭವಿಷ್ಯಗಳ ವಿಷಯದಲ್ಲಿ ಎರಡು ಸಾವಿರದ ಇಪ್ಪತ್ತೈದನೇ ವರ್ಷದ ದ್ವಾದಶ ರಾಶಿಗಳಲ್ಲಿ ಮುಖ್ಯವಾಗಿ ಇವತ್ತು ವೃಶ್ಚಿಕ ರಾಶಿಯ ಭವಿಷ್ಯವನ್ನು ತಿಳಿಸುವಂಥ ಪ್ರಯತ್ನ ಮಾಡ್ತಾ ಇದ್ದೇನೆ. ಈ ವೃಶ್ಚಿಕ ರಾಶಿ ಜಲಚರ ಮತ್ತು ಸ್ಥಿರ ರಾಶಿ ಅಂತ ಹೇಳ್ತೀವಿ. ಈ ರಾಶಿಯಲ್ಲಿ ಹುಟ್ಟಿದಂಥವರು ಪ್ರಧಾನವಂತ ಹುದ್ದೆಗಳನ್ನು ಇರತಕ್ಕಂಥವ್ರಾಗ್ತಾರೆ. ಇಲ್ಲಿ ಮಹಾನಕ್ಷತ್ರ ಅನುರಾಧ ನಕ್ಷತ್ರ ಕೂಡ ಈ ರಾಶಿಯಲ್ಲಿ ಬರ್ತಕ್ಕಂಥದ್ದಾಗುತ್ತೆ. ಇಂಥ ಒಂದು ಕಾರಣದಿಂದ ಈ ರಾಶಿಯವರು ಅತಿ ಕಡಿಮೆ ದೀರ್ಘವಾದಂಥ ಒಂದು ಬಡತನ ಅಥವಾ ಕನಿಷ್ಠವಾದಂಥ ರೀತಿಯಲ್ಲಿ ಬಂದವರು ಉತ್ತಮವಾದಂಥ ಭವಿಷ್ಯವನ್ನು ನಿರೂಪಿಸಿಕೊಳ್ತಕ್ಕಂಥ ಸಾಮರ್ಥ್ಯ ಸ್ವಯಂ ಕೃಷಿಯಿಂದ ಮಾಡ್ತಕ್ಕಂಥವ್ರಾಗ್ತಾರೆ. ಹೀಗಿರುವಾಗ ಇವರಿಗೆ ದೈವ ಬಲವೂ ಇರುತ್ತೆ ಅಂಥ ಒಂದು ಯೋಗ. ಮತ್ತು ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಇವರಿಗೆ ಈ ಬಲವನ್ನು ಹೇಗೆ ಬಲ ಸಿಗುತ್ತೆ, ಯಶಸ್ವಿ ಹೇಗಾಗ್ತಾರೆ ಅನ್ನುವಂಥದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ. ಈ ವೃಶ್ಚಿಕ ರಾಶಿಯವರು ಈ ವರ್ಷದಲ್ಲಿ ಮೇ ತಿಂಗಳವರೆಗೂ ತುಂಬ ಉತ್ತಮವಾದಂಥ ಬಲಾಬಲ ಇದೆ. ಶೈಕ್ಷಣಿಕ ಬದುಕಿನಲ್ಲಿ ಮತ್ತು ಶಾರೀರಿಕ, ಮಾನಸಿಕ, ಕೌಟುಂಬಿಕ ಮತ್ತು ಧಾರ್ಮಿಕ ಕ್ಷೇತ್ರದಲ್ಲಿದ್ದಂಥವ್ರಿಗೂ ಕೂಡ ವಿಶೇಷವಾದಂಥ ಯಶಸ್ಸನ್ನು ಸಾಧಿಸುವಂಥ ಎಲ್ಲ ಯೋಗ ಇದೆ. ದಾಂಪತ್ಯದಲ್ಲಿ ಅವರಿಗೆ ಒಂದು ಸಂತೋಷದ ಒಂದು ವಾತಾವರಣ, ಶುಭ ಕಾರ್ಯದಲ್ಲಿ ಯಶಸ್ವಿ ಮತ್ತು ಮದುವೆ, ಮಕ್ಕಳು ಇತ್ಯಾದಿಗಳ ವಿಷಯದಲ್ಲಿ ಸಮಾಧಾನವನ್ನು ಕಾಣ್ತಕ್ಕಂಥವ್ರಾಗ್ತಾರೆ. ಆದರೆ ಈ ವೃಶ್ಚಿಕ ರಾಶಿಯವರಿಗೆ ಇಲ್ಲಿವರೆಗೂ ಬಂದಂಥದ್ದು ಅರ್ಧಾಷ್ಟಮ ಶನಿಯ ಪ್ರಭಾವ ತುಂಬ ಇತ್ತು. ಈ ಚತುರ್ಥ ಅಂತಕ್ಕಂಥದ್ದು ಆಗುತ್ತೆ. ಚತುರ್ಥ ಅಂದರೆ ನಾಲ್ಕರಲ್ಲಿ ಇರ್ತಕ್ಕಂಥ ಶನಿ ಎಫೆಕ್ಟು ಎರಡೂವರೆ ವರ್ಷದಲ್ಲಿ ಭಾಳಷ್ಟು ಅವರಿಗೆ ಈ ಮಂದಗತಿತ್ವ ಅಂತ ಹೇಳ್ತೀವಿ. ಯಾವುದರಲ್ಲೂ ಸಕ್ಸಸ್ ಇಲ್ಲ ಅಂತಕ್ಕಂಥದ್ದು. ಕಣ್ಣಿಗೆಲ್ಲ ಕಾಣುತ್ತೆ, ಕೈಗೆ ಸಿಗಲ್ಲ. ಯೋಚನೆಗಳು ತುಂಬ ಇರುತ್ತೆ, ಸಕ್ಸಸ್ ಆಗಲ್ಲ. ಸೋಮಾರಿತನ ಹುಟ್ಟಾಕುತ್ತೆ, ಶರೀರ ಕೆಟ್ಟೋಗುತ್ತೆ, ಶರೀರದಲ್ಲಿ ಆಕಸ್ಮಿಕವಾದಂಥ ರೋಗ ಬಾಧೆಗಳಿಗೊಳಗಾಗುತ್ತೀರ, ಮಾನಸಿಕ ಸಮತೋಲನೆಯನ್ನು ಕಳ್ಕೊಳ್ತೀರ. ಆದರೆ ಯಾರಲ್ಲಿ ಒಂದು ದೈವತ್ವವನ್ನು ಅಥವಾ ತಾಳ್ಮೆ ಅಂತಕ್ಕಂಥದ್ದು ಇರುತ್ತೋ, ಯಾಕಂದರೆ ಸ್ಥಿರ ರಾಶಿ ಇದು, ತಾಳ್ಮೆ ಇರಲೇಬೇಕು. ಅವ್ರಿಗೆ ತಾಳ್ಮೆ ಕಳ್ಕೊಳ್ಳೋದಿಲ್ಲ. ಒಂದು ವೇಳೆ ಕಳ್ಕೊಂಡ್ರು ಅಂದರೆ ಕೈಗೆ ಸಿಗಲ್ಲ. ಇಂಥ ಒಂದು ರಾಶಿ ಇದು. ಹಾಗಿರೋದ್ರಿಂದ ಇವರು ತಾಳ್ಮೆಯನ್ನು ಕಳ್ಕೋಬಾರ್ದು. ಬರುವಂಥ ಮಾರ್ಚ್ ತಿಂಗಳು ಇಪ್ಪತ್ತ್ಮೂರು ತಾರೀಕುವರೆಗೂ ಅರ್ಧಾಷ್ಟಮ ಶನಿ ಎಫೆಕ್ಟಿನಿಂದಾಗಿ ಅವರಲ್ಲಿ ಏನೇನು ತೊಂದರೆಗಳಿತ್ತು ಈ ಎರಡೂವರೆ ವರ್ಷದಲ್ಲಿ ಅನುಭವ ಆಗಿದೆ. ಮುಂದೆ ಬರುವಂಥ ಪಂಚಮ ಶನಿ ಗುರುವಿನ ಮನೆಯಲ್ಲಿ ಹೋಗ್ತಕ್ಕಂಥದ್ದಾಗಿದ್ದರಿಂದ ಸಂತಾನದಿಂದ ಸಮೃದ್ಧಿ, ಅವರ ಭವಿಷ್ಯದಿಂದ ಅವರಲ್ಲಿ ಏಳಿಗೆಯಿಂದ ಇವರಲ್ಲಿ ಒಂದು ಬದಲಾವಣೆ ಮತ್ತು ಮಕ್ಕಳಿಗೆ ಏನಾದರೂ ಒಂದು ಸಾಧನೆ ಮಾಡೋಕ್ಕೆ ಉತ್ತಮವಾದ ಒಂದು ಸ್ಥಾನ ಮಾನ ಅಥವಾ ವಿದೇಶಿ ಯೋಗ ಎಲ್ಲವೂ ಕೂಡ ಈ ಈ ಜಾತಕರ ಒಂದು ಕುಟುಂಬದಲ್ಲಿ ನಡೆಯುತ್ತೆ. ಹಾಗಾಗಿ ಒಂದು ಸಂತೋಷದ ವಾತಾವರಣ ಅಂತ ಹೇಳ್ಬೋದು. ಮಾರ್ಚ್ ತಿಂಗಳ ಅವಧಿಯ ನಂತರದಲ್ಲಿ ಗುರು ಕೂಡ ಏನಾಗ್ತಾನೆ, ಅಷ್ಟಮಕ್ಕೆ ಪರಿವರ್ತನೆ ಆಗ್ತಾನೆ. ಆಗ ಆರೋಗ್ಯದ ಕಡೆ ಗಮನ ಕೊಡಲೇಬೇಕಾಗತ್ತೆ. ಅವರದು ಉದರ ವ್ಯಾಧಿ, ಹೃದಯ ವ್ಯಾಧಿ ಅಂತಕ್ಕಂಥದ್ದು ಕೂಡ. ಯಾಕಂದರೆ ಬುಧನ ಮನೆ ಗುರು ಹೋಗುವಾಗ ಈ ಉದರ ಮತ್ತು ಹೃದಯ ಈ ಎರಡರ ಒಂದು ಸಂಬಂಧವನ್ನು ಕಾಂಬಿನೇಷನ್ ಕೊಡ್ತಾನೆ. ಬುಧ ಬಂದ್ಬಿಟ್ಟು ಹೃದಯಕ್ಕೆ ಸಂಬಂಧಪಟ್ಟವನಾಗ್ತಾನೆ, ಗುರು ಬಂದ್ಬಿಟ್ಟು ಉದರಕ್ಕೆ ಸಂಬಂಧಪಟ್ಟವನು, ಅಂದರೆ ಹೊಟ್ಟೆ ಭಾಗಕ್ಕೆ ಸಂಬಂಧಪಟ್ಟವನಾಗ್ತಾನೆ. ಹಾಗಿರೋದ್ರಿಂದ ಈ ಹೃದಯ ಮತ್ತು ಉದರವನ್ನು ಎರಡೂ ಕಾಯ್ಕೊಳ್ಳುವಂಥ ಪ್ರಯತ್ನ ಮಾಡಬೇಕು. ಅಲ್ಲಿ ಕೆಟ್ಟ ದುಷ್ಟ ಚಟಗಳಿಂದ ದೂರವಾಗಿರಬೇಕು. ಅಕಾಲ ಭೋಜನವನ್ನು ಮಾಡದೇ ಇರಬೇಕು. ಯಾಕಂದರೆ ಕಾಲ ಕಾಲಕ್ಕೆ ಭೋಜನ, ಕಾಲ ಕಾಲಕ್ಕೆ ನಿದ್ರಾ, ಇವು ನಿಮ್ಮ ಜೀವನಕ್ಕೆ, ನಿಮ್ಮ ಆರೋಗ್ಯವನ್ನು ರಕ್ಷಣೆ ಮಾಡಿಕೊಳ್ಳಿಕ್ಕೆ. ಐವತ್ತು ಅರವತ್ತು ವರ್ಷದ ನಂತರವಾಗಿರ್ತಕ್ಕಂಥವರಿಗೆ ಈ ರಕ್ತದ ಒತ್ತಡವನ್ನು ಹೆಚ್ಚು ಕಡಿಮೆ ಮಾಡುವಂಥ ಯೋಗ ಇದೆ. ಈ ಮಜ್ಜಾಬಂಧನ ಅಂತ ಹೇಳಿದ್ವಿ ಅಂದರೆ ನಿಮ್ಮಲ್ಲಿ ಈ ಕಂಡ ಮಾಂಸಖಂಡಗಳಿರುತ್ತಲ್ಲ, ಆ ಮಾಂಸಖಂಡಗಳಲ್ಲಿ ವೇದನೆಗಳನ್ನು ನಿರ್ಮಾಣ ಆಗುತ್ತೆ, ನೋವುಗಳು ಕಾಣುವಂಥದ್ದು, ಹಾಗೆ ಸುಮ್ಮನೆ ಈ ನೋವಿನ ಮಾತ್ರೆಗಳನ್ನು ತಗೊಳ್ಳುವಂಥದ್ದು, ಇದೆಲ್ಲವೂ ಕೂಡ ನಿಮಗಾಗುತ್ತೆ. ಸ್ವಲ್ಪ ಅನಿದ್ರಾ ಯೋಗ ಅನ್ನುವಂಥದ್ದು ಹೇಳುತ್ತೆ. ಮೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದರ ನಂತರ ಅನಿದ್ರಾ ಯೋಗ ಅಂದರೆ ನಿದ್ರೆ ಭಂಗ ಆಗಿಬಿಡುತ್ತೆ. ಆದರೆ ಶನೇಶ್ವರನು ಪಂಚಮದಲ್ಲಿ ಹೋಗೋದ ನಂತರ ಬದಲಾವಣೆಗಳನ್ನು ನೀವು ಕಾಣ್ತೀರಿ. ಐದನೇ ಮನೆಗೆ ಶನೇಶ್ವರನು ಹೋದಾಗ ಸ್ವಲ್ಪ ಮಕ್ಕಳಿಂದ ಸೌ ಸೌಖ್ಯ ಆಗುತ್ತೆ, ಪೂರ್ವ ಪುಣ್ಯ ಜಾಗೃತ ಆಗುತ್ತೆ. ಕರ್ಮದ ಫಲವನ್ನು ಸ್ವಯಂ ಸ್ವಯಂ ಅಂದರೆ ಎಷ್ಟು ಸಮಾಧಾನವಾಗಿ ನೀವು ಅದನ್ನು ಅನುಭವಿಸಿದ್ದೀರಾ ಅದರ ದುಪ್ಪಟ್ಟು ಫಲ ನಿಮಗೆ ಸಿಗುತ್ತೆ. ಯಾಕಂದರೆ ಇಲ್ಲಿ ಐದನೇ ಶನಿ ಪಂಚಮ ಶನಿ ಬಂದು ಹಂಚಿನಲ್ಲಿ ಉಣಿಸುವನು ಅಂತ ಶಾಸ್ತ್ರ ಹೇಳುತ್ತೆ. ಆದರೂ ಕೂಡ ಉತ್ತಮವಾದಂಥ ಮನೆಯಲ್ಲಿ, ಗೃಹ ಮನೆಯಲ್ಲಿ ಹೋಗ್ತಕ್ಕಂಥದ್ರಿಂದ, ಮಿತ್ರನ ಮನೆಯಲ್ಲಿ ಹೋಗ್ತಕ್ಕಂಥದ್ದರಿಂದ ನಿಮಗೆ ಶನೇಶ್ವರನು ನಿಮ್ಮ ಮುಂದಿನ ಪೀಳಿಗೆಯಿಂದ ಅಂದರೆ ಮಕ್ಕಳಿಂದ, ಅವರ ಭವಿಷ್ಯದಿಂದ, ಅವರ ಬ ಬೆಳವಣಿಗೆಯಿಂದ ನಿಮಗೆ ಸಮೃದ್ಧಿಯನ್ನು ಕಾಣುವಂಥ ಯೋಗ ಇದೆ. ಪೂರ್ವ ಪುಣ್ಯದ ಬಾಗಿಲು ತೆರೆಯುತ್ತೆ ಅಂತ ಹೇಳಬಹುದು. ಹಾಗಾಗಿ ನಿಮ್ಮ ಸಮೃದ್ಧಿ ಯೋಗ ಅನ್ನುವಂಥದ್ದು ಕಾಣುತ್ತೆ. ಈ ವರ್ಷ ವಿದ್ಯಾರ್ಥಿಗಳಿಗೆ ವಿದ್ಯೆ ವಿದ್ಯೆ ವಿಷಯದಲ್ಲಿ ತೊಂದರೆಗಳಿಲ್ಲ. ಮಾರ್ಚ್ ನಂತರದಲ್ಲಿ ನಿಮಗೆ ವಿದ್ಯೆ ಮತ್ತು ಉದ್ಯೋಗ ಅಂತಕ್ಕಂಥದ್ದು ಹೇಳ್ತೀವಿ. ಹೆಚ್ಚಿನ ಉದ್ಯೋಗವನ್ನು, ವಿದ್ಯೆಯನ್ನು ಕಲಿಯುವಂಥದ್ದಕ್ಕೆ ನಿಮಗೆ ಸಹಕಾರಿಯಾಗುತ್ತೆ. ಗುರು ಕೂಡ ಎರಡರಿಂದ ಅಂದರೆ ವಿಶೇಷವಾಗಿ ಆ ಷಷ್ಠ ಭಾವದಿಂದ ಮೂರನೇ ಮನೆಗೆ ಹೋಗ್ತಾ ಇದ್ದಾನೆ. ಇದರ ಅರ್ಥ ನಿಮಗೆ ಹೈಯರ್ ಎಜುಕೇಷನ್ ಅಂದರೆ ಮಾಸ್ಟರ್ ಡಿಗ್ರಿ ಮಾಡ್ತಕ್ಕಂಥವ್ರು ಯಾರಾದರೂ ಇದ್ದರೆ, ಡಬಲ್ ಡಿಗ್ರಿ ಮಾಡುವಂಥವ್ರು ಇದ್ದರೆ, ವಿದೇಶಕ್ಕೆ ಹೋಗಿ ಡಿ ನೀವು ಡಿಗ್ರಿ ಅಂದರೆ ಎಜುಕೇಷನನ್ನು ಪ್ರಾಪ್ತಿ ಮಾಡ್ಕೋಬೇಕು ಅನ್ನೋರು ಇದ್ದರೆ, ಡಾಕ್ಟರ್ ಕಲಿಯುವಂಥವ್ರು ಇದ್ದರೆ ಖಂಡಿತವಾಗಿ ಈ ವರ್ಷದಲ್ಲಿ ಯಶಸ್ಸನ್ನು ಸಾಧಿಸ್ತೀರಾ ವೃಶ್ಚಿಕ ರಾಶಿಯವರು. ಯಾಕೆಂದರೆ ಈ ವೃಶ್ಚಿಕ ರಾಶಿ ದೇಶವನ್ನು ವಿದೇಶವನ್ನು ಬಿಟ್ಟು ಮತ್ತೊಂದು ರಾಶಿಗೆ ಕೂಡ ವಿದೇಶಕ್ಕೆ ಹೋಗ್ಬೋದು ಅಂತ ಯೋಗ. ಅದಕ್ಕೆ ಸಮುದ್ರ ಉಲ್ಲಂಘನೆ ಯೋಗ ಅಂತ ಕೂಡ ಹೇಳ್ತೀವಿ ಜಾತಕದಲ್ಲಿ. ಇಂಥ ಒಂದು ಸಮುದ್ರ ಉಲ್ಲಂಘನೆ ಯೋಗ ಕೂಡ ಈ ಪತ್ರಿಕೆ ಒಳಗಡೆ ಈ ಈ ವರ್ಷದಲ್ಲಿ ಬರುವಂಥ ಯೋಗ ಇದೆ. ಕಾರ್ಖಾನೆಗಳಾಗಬಹುದು, ಈ ಇಂಜಿನಿಯರಿಂಗ್ ಆಗ ಆಗಬಹುದು, ಅಂದರೆ ಮೆ ಟೆಕ್ನಿಕಲಿ ಮೆಕ್ಯಾನಿಕಲ್ ವರ್ಗದಲ್ಲಿರ್ತಕ್ಕಂಥವ್ರು, ಈ ಫೋಟೋಗ್ರಾಫರ್ ಅಂತ ಹೇಳ್ತೀವಿ. ರಾಹು ಈ ಫೋಟೋಗ್ರಾಫರ್ಗೆ ಸಂಬಂಧಪಟ್ಟಂಥ ಗ್ರಹ ಆಗ್ತಾನೆ, ಭಾಳ ಛಾಯಾಗ್ರಾಹಕ ಅಂತ ಹೇಳ್ತೀವಿ. ಅಂದರೆ ಈ ಸಿನಿಮಾ ಕ್ಷೇತ್ರದಲ್ಲಿರ್ಬೋದು, ಆ ಥರದ ಉದ್ಯೋಗಗಳನ್ನು ಮಾಡ್ತಕ್ಕಂಥವ್ರು ಕೂಡ ರಾಹು ಬಲವನ್ನು ಕೊಡ್ತಾನೆ. ಯಾಕಂದರೆ ಅದು ಒಂಬ ಐದನೇ ಮನೆಯಲ್ಲಿ ಇರೋದ್ರಿಂದ ಅಲ್ಲಿ ಶನೀಶ್ವರನು ಕೂಡ ಸೇರ್ಕೊಳ್ತಾನೆ. ಹಾಗಿರೋದ್ರಿಂದ ಶನಿವತ್ ರಾಹು ಅಂತ ಹೇಳ್ತೀವಿ. ಎರಡೂ ಗುಣ ಒಂದೇ ಆಗಿರೋದ್ರಿಂದ ಅಲ್ಲಿ ನಿಮಗೆ ಇಂಥ ಒಂದು ವರ್ಗದಲ್ಲಿರುವಂಥವ್ರು ಫೋಟೋಗ್ರಾಫಿ ಇರ್ಬೋದು, ಸಿನಿಮಾ ಕ್ಷೇತ್ರದಲ್ಲಿ ಇರ್ತಕ್ಕಂಥವ್ರು ಆಗ್ಬೋದು, ಮತ್ತು ಈ ಯಾವುದೇ ಆದಂಥ ಇತ್ತೀಚಿನ ಆಧುನಿಕ ಏನೊಂದು ಉದ್ಯೋಗಗಳು ಬಂದಿದೆ ಅಂಥ ಒಂದು ಕ್ಷೇತ್ರದಲ್ಲಿ ಯಶಸ್ವಿಯನ್ನು ಕಾಣ್ತಾರೆ. ಅಂದರೆ ಕಂಪ್ಯೂಟರ್ ಇತ್ಯಾದಿಗಳಿದ್ದಂಥವರು ಕೂಡ ಬಲವನ್ನು ಹೆಚ್ಚುಗೊಳಿಸುತ್ತೆ, ಧನ ಪ್ರಾಪ್ತಿ ಆಗುತ್ತೆ. ಅಂಥ ಕ್ಷಿ ಶಿಕ್ಷಣ ಅಂಥ ಕ್ಷೇತ್ರದ ಶಿಕ್ಷಣ ಮಾಡುವಂಥವ್ರು ಕೂಡ ಸಕ್ಸಸ್ಸನ್ನು ಕಾಣ್ತೀರಾ ಅಂತ ಹೇಳ್ಬೋದು. ಮುಖ್ಯವಾಗಿ ನೀವು ಮಾಡುವಂಥದ್ದು ಇಷ್ಟೇ, ತಕ್ಷಕ ಕಾಲಸರ್ಪದ ಒಂದು ಶಾಂತಿಯನ್ನು ಅಂತ ನಾವು ಮಾಡ್ಕೋಬೇಕಾಗತ್ತೆ. ಯಾಕಂದರೆ ಈ ತ ಕಾಲಸರ್ಪದ ಶಾಂತಿಯನ್ನು ತಾವು ಈ ರಾಶಿಯವರು ಮಾಡ್ಕೊಂಡಾಗ ಏನಾಗುತ್ತೆ, ಪಂಚಮ ಶನಿ ಮತ್ತು ಈ ಕೇತು ಅಂತಕ್ಕಂಥದ್ದು ಏಕಾದಶಿಗೆ ಬಂದಿರ್ತಾನೆ. ಲಾಭದಲ್ಲಿ ಬರ್ತಕ್ಕಂಥ ಲಾಭವನ್ನು ಮೊಟಕುಗೊಳಿಸುವಂಥ ಪ್ರಯತ್ನ ಮಾಡ್ತಿರ್ತಾನೆ. ಜ್ಞಾನದಿಂದ ಲಾಭವನ್ನು ಪಡ್ಕೊಳ್ತೀರಿ, ಆದರೆ ಅದು ಬರೋದು ಅರ್ಧಕ್ಕರ್ಧ ಅಂತ ಹೇಳ್ತೀವಿ. ನಿಮ್ಗೆ ಎಷ್ಟು ಬರಬೇಕು ಅಷ್ಟು ಬರೋದಿಲ್ಲ ಅನ್ನುವಂಥದ್ದಿರುತ್ತೆ. ಹಾಗೆ ಈ ಭಾಗ್ಯ ಅನ್ನುವಂಥದ್ದನ್ನು ಮೂರನೇ ಮ ಮನೆ ಅಂತಕ್ಕಂಥದ್ದು ಐದನೇ ಮನೆ ಇದೆಯಲ್ಲೋ, ಅದು ಪೂರ್ವ ಪುಣ್ಯದ ಭಾವ ಇದೆಯಲ್ಲ, ಅಲ್ಲಿರ್ತಕ್ಕಂಥ ರಾಹು ಮತ್ತು ಅಲ್ಲಿ ಶನಿ ಪ್ರವೇಶ ಆಗ್ತಾ ಇದ್ದಾನೆ. ಹಾಗಾಗಿ ತಾವೇನು ಮಾಡ್ತೀರಾ, ಒಂದು ಕಾಲಸರ್ಪ ಶಾಂತಿಯನ್ನಾಗಿ ಮಾಡ್ಕೋಬೇಕು. ಅಥವಾ ಕಾಳಹಸ್ತಿ ದೇವರ ದರ್ಶನ ಈ ವರ್ಷದಲ್ಲಿ ಒಂದು ಸಾರಿ ಆದರೂ ಹೋಗಿ ದರ್ಶನ ಮಾಡಿಕೊಂಡು ಬರೋದ್ರಿಂದ ಕಾಳಹಸ್ತಿ ಅಥವಾ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಅಂಥ ಒಂದು ಶು ಅಂದರೆ ಈ ಷಡ ಷಣ್ಮುಖರ ದರ್ಶನವನ್ನು ನೀವು ಮಾಡೋದ್ರಿಂದ ಮತ್ತು ಸರ್ಪ ದೇವತೆಗಳ ದರ್ಶನ ನೀವು ಮಾಡೋದ್ರಿಂದ ಅವರ ಹರಕೆ ಅಥವಾ ಏನಾದರೂ ತೀರಿಸೋದ್ರಿಂದ ಏನಾಗುತ್ತೆ, ದೋಷದಿಂದ ಮುಕ್ತರಾಗ್ತೀರಿ ಅಂತ ಹೇಳುವಂಥ ಯೋಗ ಇದೆ. ಹಾಗಾಗಿ ಈ ವರ್ಷದಲ್ಲಿ ಫಿಫ್ಟಿ ಪರ್ಸೆಂಟ್ ಐವತ್ತೈವತ್ತರ ಭಾಗ ಇದೆ. ಪೂರ್ಣವಾಗಿ ಸೌಖ್ಯನೂ ಅಲ್ಲ, ಪೂರ್ಣವಾಗಿ ಅಸೌಖ್ಯನೂ ಅಲ್ಲ, ಅರ್ಧ ಉತ್ತಮ ಅರ್ಧ ಮಧ್ಯಮ. ಅಂದರೆ ನೀವು ಐವತ್ತು ರೂಪಾಯಿ ಸಂಪಾದನೆ ಮಾಡ್ತೀರಿ ಅಂದರೆ ಐವತ್ತು ರೂಪಾಯಿ ಖರ್ಚು ಇದೆ ಅಂತ ಹೇಳ್ಬೋದು. ಆದರೆ ಐವತ್ತಕ್ಕೆ ನೀವು ಮತ್ತೆ ಹತ್ತು ಉಳಿಸ್ತೀರಿ, ನಲ್ವತ್ತು ಖರ್ಚು ಮಾಡ್ತೀರಿ ಅನ್ನೋ ಯೋಗ ಇಲ್ಲ, ಅದು ಸಮಭಾಗ ಆಗುತ್ತೆ. ಆದರೆ ಋಣ ಮಾತ್ರ ಕಡಿಮೆ ಆಗುತ್ತೆ ಅಂತ ಹೇಳುತ್ತಾ ಈ ಒಂದು ವರ್ಷ ಭವಿಷ್ಯವನ್ನು ವೃಶ್ಚಿಕ ರಾಶಿಯನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.